Hi guys, welcome to my channel. Yajamana ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಝಾನ್ಸಿ ರಂಗೋಲಿ ಹಾಕ್ತಾ ಇರ್ತಾಳೆ ಬೆಳಗ್ಗೆನೇ ಎದ್ದು. ಸಂಗೀತ, ಅದಕ್ಕೆ ಅದಕ್ಕೆ ರಂಗೋಲಿ ನೀವು ಹಾಕ್ತಿದ್ದೀರಾ, ಸರ್ಪ್ರೈಸ್ ಅನಿಸ್ತಿದೆ, ಶಾಕಿಂಗ್ ಅನಿಸ್ತಿದೆ, ನಿಜವಾಗ್ಲೂ ನೀವೇನಾ ರಂಗೋಲಿ ಹಾಕ್ತಾ ಇರೋದು ಅಂತ ಕೇಳ್ತಾರೆ. ಅದ್ಯಾಕೆ ಸಂಗೀತ ಹಾಗೆ ಕೇಳ್ತಾ ಇದ್ದೀಯಾ, ನೋಡ್ತಾ ಇದೆಯಲ್ವಾ ನೀನೇ ರಂಗೋಲಿ ಹಾಕ್ತಾ ಇರೋದನ್ನ. ನೋಡು, ರಾಘುಗೆ ಒಳ್ಳೆ ಹೆಂಡತಿ ಆಗಬೇಕು, ಒಳ್ಳೆ ಗೃಹಿಣಿ ಆಗಬೇಕು, ಈ ಮನೆಗೆ ಒಳ್ಳೆ ಸೊಸೆ ಆಗಬೇಕು ಅಂತ, ಒಳ್ಳೆ ಶಬಾಷ್ಗಿರಿ ತೊಗೊಬೇಕು ಈ ಮನೆಯವ್ರ ಹತ್ರ ಅಂತ ಹೇಳಿ ನಾನು ಬೆಳಗ್ಗೆನೇ ಎದ್ದು ಸ ತಣ್ಣೀರು ಸ್ನಾನ ಮಾಡಿ ಅಲ್ಲೋಡಲ್ಲಿ ತೋರಣನೂ ಕಟ್ಟಿದ್ದೀನಿ, ತೋರಣನೂ ಕಟ್ಟಿ ಈಗ ರಂಗೋಲಿ ಹಾಕ್ತಾಯಿದ್ದೀನಿ, ಅಂಗಳಕ್ಕೆಲ್ಲ ನೀರು ಹಾಕಿ ಅಂತ ಹೇಳಿ ಹೇಳ್ತಾಳೆ. ನಿಮ್ಮ ಇಂಟೆನ್ಷನ್ ಏನೋ ಕರೆಕ್ಟಾಗಿದೆ ಅದಕ್ಕೆ, ಆದರೆ ಇದೆಲ್ಲ ನಿಮ್ಗೆ ಕಷ್ಟ ಆಗ್ತಿಲ್ವಾ ಅಂತ ಹೇಳಿ ಕೇಳ್ತಾಳೆ. ಇಲ್ಲ ಸಂಗೀತ, ನಮ್ಮ ತಾತ ಯಾವಾಗಲೂ ಒಂದು ಮಾತು ಹೇಳೋರು, ಇಷ್ಟಪಟ್ಟು ಮಾಡಿದ್ರೆ ಯಾವುದು ಕಷ್ಟ ಆಗಲ್ಲ ಅಂತ ಹೇಳಿ ಅಂತ ಹೇಳ್ತಾಳೆ. ಅದು ಆ ಮಾತು ಕೇಳಿದಂಥ ಸಂಗೀತಂಗೆ ತುಂಬ ಖುಷಿಯಾಗುತ್ತೆ. ರಾಘು ಹತ್ರ ಝಾನ್ಸಿ ಹೇಳ್ತಾಳೆ, ನಮ್ಮಿಬ್ಬರು ಸರ್ಸ ಸಲಾಪಗಳು ಬಿಡು ರಾಘು, ಈಗ ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು ಅಂತಾಳೆ. ಏನು ಬೇಡ ಮೇಡಮ್, ನಿಮ್ಮ ಸವಾಸನೇ ಬೇಡ ಆಗಿದೆ ನನಗೆ, ಏನು ಬೇಡ, ಇನ್ನೇನು ಹೊಸ ವರ್ಷ ಶುರು ಮಾಡ್ಕೊಂಡಿದ್ದೀರ, ನಾನು ನಿಮ್ಮ ಮಾತು ಕೇಳೋದು ಇನ್ನೊಂದು ಆಗೋದು ಇದೆಲ್ಲ ಯಾವುದು ಬೇಡ, ನಾನು ನಾನು ಬಿಟ್ಬಿಡಿ ಅಂತ ಹೇಳಿ ಹೊರಡ್ತಾನೆ. ಅಷ್ಟೊತ್ತಿಗೆ ಇಲ್ಲ ರಾಘು, ಏನು ಹೊಸ ವರ್ಷ ಇಲ್ಲ, ನಮ್ಮ ತಾತ ಬರ್ತಿದ್ದಾರೆ ಅಂತ ಹೇಳ್ತಾರೆ. ತಾತನ ಯಾಕೆ ಅಂತೇಳಿ, ತಾತ ನನಗೆ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ ಬರ್ತಾ ಇದ್ದಾರೆ ರಾಘು, ನಾನಿಲ್ಲಿ ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡು ನೀವೆಲ್ಲ ಎಲ್ಲರೂ ನನ್ನ ಚೆಂದ ನೋಡ್ಕೊಳ್ತಾ ಇದ್ದಾರೆ ಅಂದ್ಕೊಂಡು ಅವರು ನೆಮ್ಮದಿಯಾಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ರಾಘು ಹೇಳ್ತಾನೆ, ನಾನೀಗ ಏನು ಮಾಡಲಿ ಮೇಡಮ್, ನನ್ನ ಕೈಯಲ್ಲಿ ಏನಿದೆ ಅಂತ ಹೇಳಿ ಹೇಳ್ತಾನೆ. ರಾಘು ಹತ್ರ ಮಾತಾಡಿದ ಝಾನ್ಸಿ ಮನೆಯವರೆಲ್ಲರ ಹತ್ರ ಮಾತಾಡಬೇಕು ಅಂತೇಳಿ ಮಾತಾಡ್ತಾಳೆ. ನನಗೊಂದೀಗ ದೊಡ್ಡ ಅಗ್ನಿ ಪರೀಕ್ಷೆ ಕಾದಿದೆ, ತಾತ ನನಗೆ ಸರ್ಪ್ರೈಸ್ ಕೊಡೋದಕ್ಕೋಸ್ಕರ ಬರ್ತಾ ಇದ್ದಾರೆ, ಅವರು ನಾನಿಲ್ಲಿ ಚೆನ್ನಾಗಿದ್ದೀನಿ ಅಂತ ಅಂದ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಹೇಳಿಬಿಟ್ಟು ನೀರು ತರೋದಕ್ಕಂತ ಹೇಳಿ ಹೋಗ್ತಾಳೆ. ಆಗ ಮನೆಯವರೆಲ್ಲರೂ ಸಹ ಮಾತಾಡ್ತಾ ಇರ್ತಾರೆ. ಪಲ್ಲವಿ ಮನೆಯವರೆಲ್ರಿಗೂ ಹೇಳ್ತಾರೆ, ಸರ್ಪ್ರೈಸ್ ಕೊಡೋದಕ್ಕೆ ಬಂದು ಬಂದಂಥ ತಾತನಿಗೆ ಶಾಕ್ ಕೊಡೋಣ, ಅಗ್ರಿಮೆಂಟಿನ ಮದುವೆ ವಿಷಯನೂ ಹೇಳೋಣ, ಎಲ್ಲ ವಿಷಯನೂ ಹೇಳೋಣ, ಇಲ್ಲಿ ನಾವು ಇಲ್ಲಿ ಹೇಗಿದೆ ಎಲ್ಲ ಪ್ರತಿಯೊಂದನ್ನು ಹೇಳೋಣ, ಅವಳನ್ನು ಮನೆಯಿಂದ ಹೊರಗೆ ಹಾಕೋ ರೀತಿಯಲ್ಲಿ ಸ್ಕೆಚ್ ಹಾಕ್ತಾ ಇರ್ತಾರೆ, ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಅಲ್ಲಿ ಒಂದು ಕಡೆಯಿಂದ ನೀರು ತೊಗೊಂಡು ಬರ್ತಿರುವಾಗ ತಾತ ಬಂದೇ ಬಿಡ್ತಾರೆ. ಸಡನ್ನಾಗಿ ಎಂಟ್ರಿ ಕೊಡ್ತಾರೆ. ಝಾನ್ಸಿ ನೀರು ತರೋದನ್ನು ನೋಡಿ ತಾತ ಖುಷಿ ಪಡ್ತಾರೆ. ಇದಾಗಿತ್ತು ಇಂದಿನ ಸಂಚಿಕೆ. ತಾತ ಝಾನ್ಸಿಯ ಬದಲಾವಣೆಗಳನ್ನೆಲ್ಲ ನೋಡಿ ಖುಷಿ ಪಡ್ತಾರಾ ಅಥವಾ ಆ ಮನೆಯವರಿಗೆಲ್ಲ ಬೈದು ಬೇಜಾರು ಮಾಡಿಕೊಂಡು ಝಾನ್ಸಿನ ಅಲ್ಲಿಂದ ಕರ್ಕೊಂಡು ಹೋಗ್ತಾರಾ? ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you friends.